ನನಗೆ ಇಷ್ಟು ದುಃಖವಾಗ್ತಾ ಇದೆ, ನೀ ಹೇಗಮ್ಮ ಇಂಥ ದುಃಖವನ್ನು ನುಂಗಿಕೊಂಡಿದ್ದೀಯಾ? ನೀವಿಬ್ಬರು ದಂಪತಿಗಳು ನಿಮಗೆ ನೀವೇ ತುಂಬ ಅನ್ಯಾಯ ಮಾಡಿಕೊಂಡಿದ್ದೀರಾ. ನಿಮ್ಮಿಬ್ಬರಲ್ಲಿ ಒಬ್ಬರಾದರೂ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಚಿಂತಿಸಬೇಕಿತ್ತು. ಆಗಿರೋ ಅನಾಹುತಗಳಿಗೆಲ್ಲ ನೀವೇ ಕಾರಣರು. ಆಗಿದ್ದೆಲ್ಲ ಆಗೋಯ್ತು ತಾಯಿ. ಅದರ ಬಗ್ಗೆ ಈಗ ಎಷ್ಟು ಚಿಂತಿಸಿದ್ರೂ ಏನೂ ಪ್ರಯೋಜನವಿಲ್ಲ. ಮುಂದೆ ಆಗಬೇಕಾಗಿರುವುದರ ಬಗ್ಗೆನಾದರೂ ಜಾಗ್ರತೆ ವಹಿಸಿ. ಈಗ ಅರುಣ ಜಮೀನಿನ ಹತ್ರ ಇದ್ದಾರೆ, ಹೋಗಿ ಮಾತನಾಡಿ, ಏನಂತಾರೋ ನೋಡಿ. ನಂತರ ಮುಂದೆ ಏನು ಮಾಡಬೇಕೆಂದು ನಿಮ್ಮ ಅಣ್ಣನಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ನಂತರ ಎಲ್ಲರೂ ಕುಳಿತು ಏನು ಮಾಡಬೇಕೆಂದು ನಿರ್ಧಾರ ತಗೊಳ್ಳಿ. ನಾನಿನ್ನು ಹೊರಡ್ತೇನಮ್ಮ ಎಂದು ಹೇಳಿ ಹೊರಟ ಶಾಂತಪ್ಪ. ಪಂಕಜಮ್ಮ ಜಮೀನಿನ ಬಳಿ ಬಂದ್ಲು. ಅರುಣ್ ಕೂಲಿ ಆಳುಗಳಿಂದ ಕೆಲಸ ಮಾಡಿಸುತ್ತಿದ್ದನು. ಪಂಕಜಮ್ಮ ಬಂದಿದ್ದನ್ನು ನೋಡಿ ಹತ್ತಿರ ಬಂದು, ಬನ್ನಿ ದೊಡ್ಡಮ್ಮ, ಚೆನ್ನಾಗಿದ್ದೀರಾ? ಮನೆಗೆ ಬಂದು ನಿಮ್ಮನ್ನು ಮಾತನಾಡಿಸ್ಕೊಂಡು ಬರೋಣ ಎಂದು ಅಂದ್ಕೊಂಡಿದ್ದೆ. ಆದರೆ ಈಗಲೇ ದುಃಖದಲ್ಲಿರುವ ನಿಮಗೆ ಬಂದು ಮಾತನಾಡಿಸಿ ಹಳೆಯದನ್ನೆಲ್ಲ ನೆನಪಿಸಿ ಮತ್ತಷ್ಟು ದುಃಖ ಕೊಡೋದಕ್ಕೆ ಮನಸ್ಸು ಬರಲಿಲ್ಲ. ಹಾಗಾಗಿ ಮನೆಗೆ ಬರಲಿಲ್ಲ ದೊಡ್ಡಮ್ಮ, ತಪ್ಪು ತಿಳ್ಕೊಂಬೇಡಿ ಎಂದು ವಿನಯದಿಂದ ಮಾತನಾಡಿ, ಇರಿ ದೊಡ್ಡಮ್ಮ, ಎರಡು ಎಳ್ನೀರು ಕಿತ್ತಿಸ್ಕೊಂಡು ಬರ್ತೀನಿ, ಕುಡಿಯಿರಿ, ಹೊಟ್ಟೆಯಲ್ಲಿ ತಣ್ಣಗಿರುತ್ತೆ ಎಂದು ಹೊರಟನು. ಪಂಕಜಮ್ಮ ಬೇಡ ಬಾ ಎಂದು ಕರೆಯುತ್ತಿದ್ರೂ ಸಹ ಮಾತನ್ನು ಕಿವಿ ಮೇಲೆ ಹಾಕ್ಕೊಳ್ಳದೆ ಹೋದನು. ಪಂಕಜಮ್ಮನವರ ಜಮೀನು ಚೆನ್ನಾಗಿ ಹಸನು ಮಾಡಿ ತರಕಾರಿ ಮತ್ತು ಗುಲಾಬಿ ಗಿಡಗಳನ್ನು ಹಾಕಿದರು. ಗಿಡಗಳು ತುಂಬ ಹೂವು ಗುಲಾಬಿ ಹೂಗಳು ಅರಳಿ ಘಮಘಮಿಸುತ್ತಾ ಗಾಳಿಗೆ ಹೋರಾಡುತ್ತಾ ಸುಗಂಧವನ್ನು ಚೆಲ್ಲುತ್ತಿತ್ತು. ಪಂಕಜಮ್ಮನನ್ನು ನೋಡಿ ಅಣಕಿಸುವಂತಿತ್ತು. ಈ ದೃಶ್ಯವನ್ನು ನೋಡಿದ ಆಕೆಯ ಕಂಗಳಲ್ಲಿ ನೀರು ತುಂಬಿಕೊಂಡಿತು. ಎಳನೀರನ್ನು ಕೈಯಲ್ಲಿ ಇಟ್ಕೊಂಡು ಬಂದ ಅರುಣ್ ಪಂಕಜಮ್ಮನ ಕಣ್ಣೀರನ್ನು ನೋಡಿ ಗಮನಿಸಿದವನಂತೆ ಎಳನೀರನ್ನು ಕೊಟ್ಟು ಪ್ರೀತಿಯಿಂದ ಕುಡೀರಿ ದೊಡ್ಡಮ್ಮ ಎಂದನು. ಬೇಡಪ್ಪ, ನನಗೆ ಕುಡಿಯಲಾಗ್ತಾ ಇಲ್ಲ. ನಮ್ಮ ಜಮೀನಿನಲ್ಲಿ ಯಾಕೆ ನೀವು ಬೆಳೆ ಇಟ್ಟಿದ್ದೀರಾ ಎಂದು ಕೇಳುತ್ತಿದ್ರೂ ಸಹ ಅದನ್ನು ಕೇಳಿಸಿಕೊಳ್ಳದೆ ಮೊದಲು ನೀವು ಎಳ್ನೀರು ಕುಡಿಯಿರಿ, ನಂತರ ಏನು ಬೇಕಿದ್ರೂ ಮಾತನಾಡಿ ಎನ್ನುತ್ತಾ ಆಕೆಯ ಕೈಗೆ ಎಳನೀರನ್ನು ಕೊಟ್ಟನು. ವಿಧಿ ಇಲ್ಲದೆ ಪಂಕಜಮ್ಮ ಎಳನೀರು ಕುಡಿದ್ಲು. ಇನ್ನೊಂದು ಕೊಡ್ಲಾ ದೊಡ್ಡಮ್ಮ, ಕುಡಿತೀರಾ ಎಂದ. ಸಾಕು, ಏನು ನೀವು ಮಾಡ್ತಾ ಇರೋ ಕೆಲಸ ಎಂದು. ಏನು ತಿಳಿಯದವನಂತೆ ಅಚ್ಚರಿಯಿಂದ, ಏನು ದೊಡ್ಡಮ್ಮ, ನಾವೇನು ಮಾಡ್ತಾ ಇದ್ದೀವಿ? ಬಿಸಿಲಿನಲ್ಲಿ ಬಂದಿದ್ದೀರಾ, ತಣ್ಣಗಿರಲಿ ಎಂದು ಎಳ್ನೀರು ಕೊಟ್ಟಿದ್ದೀನಿ, ಅದು ತಪ್ಪಾ ಎಂದ ಅಮಾಯಕನಂತೆ. ಸಾಕು ನಿಲ್ಲಿಸು ನಿನ್ನ ಮಾತು ಎಂದಳು ಗಡುಸಾಗಿ. ಅಷ್ಟರಲ್ಲಿ ಆಳು ಕರೆದನು. ಬಂದೆ ಇರಿ ದೊಡ್ಡಮ್ಮ, ಆಳಿಗೆ ಕೆಲಸ ಹೇಳಿ ಬರ್ತೇನೆ, ಈಗಲೇ ಬರ್ತೇನೆ ಇರಿ ಎಂದು ಹೊರಡಲು ಅನುವಾದ ಅರುಣ್.
ಆಳಿಗೆ ಕೆಲಸ ಆಮೇಲೆ ಹೇಳುವಂತೆ, ನನ್ನ ಮಾತನ್ನು ಮೊದಲು ಕೇಳಿಸ್ಕೊ. ಆಗಲ್ಲ ದೊಡ್ಡಮ್ಮ, ನಾವು ಕೆಲಸ ಹೇಳದಿದ್ರೆ ಅವನು ಸುಮ್ಮನೆ ನಿಂತಿರ್ತಾನೆ. ಆಮೇಲೆ ಅವನಿಗೆ ಕೆಲಸ ಮಾಡದೇ ಇದ್ದರೂ ಕೂಲಿ ಕೊಡಬೇಕು ಎಂದನು. ಒಬ್ಬ ಆಳಿಗೆ ಒಂದು ದಿನ ಕೂಲಿ ಹಣ ಸುಮ್ಮನೆ ಕೊಡಲು ನಿನಗೆ ಕಷ್ಟ, ಆದರೆ ಇಷ್ಟೊಂದು ಜಮೀನು ಕಳ್ಕೊಂಡು ನಮಗೇನು ನಷ್ಟವಾಗೋದಿಲ್ವಾ? ಅದನ್ನು ಯಾರು ಕೊಡ್ತಾರೆ ಎಂದ್ಲು ಕೋಪದಿಂದ. ಏನು ದೊಡ್ಡಮ್ಮ ಹೇಳ್ತಿದ್ದೀರಾ? ನಿಮ್ಮ ಜಮೀನು ಕಳೆದುಕೊಂಡಿದ್ದೀರಾ ಹೇಗೆ ಎಂದ ಅಮಾಯಕನಂತೆ. ಸಾಕು ನಿಲ್ಲಿಸು ನಿನ್ನ ಅಮಾಯಕತನ, ನನ್ನ ಬಳಿ ತೋರಿಸ್ಬೇಡ. ನಮ್ಮ ಜಮೀನಿನಲ್ಲಿ ನೀವು ಯಾಕೆ ಬೆಳೆ ಇಟ್ಟಿದ್ದೀರಾ ಎಂದ್ಲು. ಏನು ದೊಡ್ಡಮ್ಮ ಈ ರೀತಿ ಕೇಳ್ತಾ ಇದ್ದೀರಾ? ನಿಮಗೆ ಗೊತ್ತಿಲ್ವೇ? ಏನಪ್ಪ ಗೊತ್ತಿಲ್ವಾ ಅಂದರೆ ಏನು ಸರಿಯಾಗಿ ಹೇಳು. ದೊಡ್ಡಪ್ಪ ಈ ಜಮೀನನ್ನು ನಮಗೆ ಬರೆದು ಕೊಟ್ಟಿದ್ದಾರೆ. ಯಾವಾಗ ಬರೆದು ಕೊಟ್ಟರು ನನಗೆ ಗೊತ್ತಿಲ್ಲದೆ ನಿಮಗೆ ಕೊಟ್ಟಿದ್ದಾರಾ? ಏನೋ ದೊಡ್ಡಮ್ಮ, ನಿಮ್ಮ ನಿಮ್ಮೊಳಗೆ ಏನಿತ್ತು ಅದು ನನಗೆ ಹೇಗೆ ಗೊತ್ತಾಗಬೇಕು? ಒಬ್ಬರು ಬರೆದು ಕೊಡೋದು, ಇನ್ನೊಬ್ಬರು ಬಂದು ಗಲಾಟೆ ಮಾಡೋದು, ಇದೆಲ್ಲ ಚೆನ್ನಾಗಿರೋದಿಲ್ಲ. ದೊಡ್ಡಪ್ಪ ಬರೆದು ಕೊಟ್ಟಾಗ ನೀವು ಅವರನ್ನೇ ಕೇಳಬೇಕಾಗಿತ್ತು. ಅದು ಬಿಟ್ಟು ಬಂದು ನಮ್ಮನ್ನು ಕೇಳಿದ್ರೆ ಹೇಗೆ? ನಾವೇನು ಮಾಡೋದು ಎಂದನು. ನೋಡಪ್ಪ, ಇದೆಲ್ಲ ಸರಿ ಇರೋದಿಲ್ಲ. ನನಗೆ ಹೇಳದೆ ನಿಮ್ಮ ದೊಡ್ಡಪ್ಪ ಏನೂ ಮಾಡ್ತಾ ಇರಲಿಲ್ಲ. ಅವರು ಇರೋವರೆಗೂ ಸುಮ್ಮನೆ ಇದ್ದು ಈಗ ಅವರು ಇಲ್ಲ ಅಂದು ಅವರ ಮೇಲೆ ಹೇಳ್ತಿದೆಯಲ್ಲ, ಇದು ಸರಿನಾ? ನೋಡಿ ದೊಡ್ಡಮ್ಮ, ಇದೆಲ್ಲ ನನಗೆ ಗೊತ್ತಿಲ್ಲ, ನನ್ನೇನು ಕೇಳಬೇಡಿ, ನಮ್ಮ ತಂದೆಯನ್ನು ಕೇಳಿ ಎಂದು ಅಲ್ಲಿ ನಿಲ್ಲದೆ ಹೊರಟೋದನು. ಇನ್ನು ಇವನ ಬಳಿ ಮಾತನಾಡೋದು ವ್ಯರ್ಥ ಎಂದು ಮನೆಗೆ ಹಿಂತಿರುಗಿ ಬಂದಳು. ಮನೆಗೆ ಬಂದ ತಾಯಿ ಸಪ್ಪೆ ಮುಖ ಹಾಕ್ಕೊಂಡು ದುಃಖದಿಂದ ಕುಳಿತುಕೊಂಡಿರೋದನ್ನು ನೋಡಿದ ರಾಶಿ ಏನಾಯಿತೆಂದು ಕೇಳಿದ್ಲು. ನಡೆದ ವಿಚಾರವನ್ನು ಮಗಳಿಗೆ ತಿಳಿಸಿದ್ಲು. ಅಮ್ಮ, ಮೊದಲು ನೀವು ಮಾವನಿಗೆ ತಿಳಿಸಿ, ಅವರು ಬಂದ ಮೇಲೆ ಏನು ಮಾಡಬೇಕೆಂದು ಆಲೋಚಿಸೋಣ ಎಂದ್ಲು. ಹೌದಮ್ಮ, ಹಾಗೆ ಮಾಡಬೇಕು, ನಾನು ಅದನ್ನೇ ಯೋಚಿಸ್ತಾ ಇದ್ದೇನೆ, ಈ ದಿನವೇ ತಿಳಿಸ್ತೇನೆ ಎಂದು ನಿಟ್ಟುಸಿರು ಬಿಟ್ಲು. ಅಮ್ಮ, ಸಮಾಧಾನ ಮಾಡ್ಕೋ ಎಂದು ತಾಯಿಗೆ ಹೇಳಿದ್ಲು ರಾಶಿ. ಏನು ಸಮಾಧಾನವೋ ಏನೋ, ಈ ಮನೆಗೆ ಸೊಸೆಯಾಗಿ ಬಂದ ದಿನದಿಂದಲೂ ನನ್ನ ಬದುಕೆಲ್ಲ ಗೋಳಾಗಿ ಹೋಯಿತು. ಒಂದು ದಿನವೂ ಸಂತೋಷವಾಗಿರಲಿಲ್ಲ. ಒಬ್ಬರು ತಪ್ಪಿದ್ರೆ ಒಬ್ಬರು ಕಿರುಕುಳ ಕೊಡುತ್ತಲೇ ಇದ್ದಾರೆ. ನಾನು ಎಷ್ಟು ಅಂತ ಸಹಿಸ್ಕೊಳ್ಳಿ? ಇವರಿಗೆಲ್ಲ ನಾನೇನು ಕೇಡ್ ಮಾಡಿದ್ದೆ? ಅವರವರು ಎಲ್ಲರೂ ಸಂಬಂಧಿಗಳು, ಎಲ್ಲರೂ ಒಟ್ಟುಗೂಡಿ ದೂರದಿಂದ ಬಂದ ನನ್ನನ್ನು ಈ ರೀತಿ ಗೋಳಾಡಿಸ್ತಾ ಇದ್ದಾರೆ. ನಮ್ಮವರು ಅಂತ ಇಲ್ಲಿ ನನಗ್ಯಾರೂ ಇಲ್ಲ, ನನಗೇನಾದರೂ ಕೇಳುವವರಿಲ್ಲ. ಆದ್ದರಿಂದ ಅವರಿಗೆಲ್ಲ ನನ್ನನ್ನು ಕಂಡ್ರೆ ಸದರ ಆಗಿದೆ ಎಂದು ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸ್ಕೊಂಡ್ಳು. ಮಾವ ಬರಲಿ ಅಮ್ಮ, ಅವರು ಏನು ಹೇಳ್ತಾರೋ ಹಾಗೆ ಮಾಡೋಣ. ಸುಮ್ಮನೆ ಏನೇನೋ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಬೇಡ. ನನ್ನ ಒಡಲಲ್ಲಿ ಸುಡ್ತಾ ಇರೋ ಬೆಂಕಿಯ ಹಾಗೆ ಮಾತನಾಡಿಸ್ತಿದ್ದೆ ನಾನು. ಇವರೆಲ್ಲರ ಸಂತೋಷವಾಗಿರಲಿ ಎಂದು ಕೋರಿಕೊಂಡೆ. ಆದರೆ ಇವರೆಲ್ಲರೂ ನಮ್ಮ ಅವನತಿಯನ್ನೇ ಬಯಸ್ತಾ ಇದ್ದಾರೆ. ಇಷ್ಟಾದರೂ ಆ ದೇವರಿಗೆ ನಮ್ಮ ಮೇಲೆ ಕರುಣೆನೇ ಬರಲಿಲ್ಲ. ನಾವು ಏನಂತ ಪಾಪ ಮಾಡಿರೋದು?
ಇಲ್ಲ, ದೇವರಿಗೆ ಕಣ್ಣಿಲ್ಲ. ವ್ಯಕ್ತಿಯಲ್ಲಿ ಒಳ್ಳೆತನ ಇರೋದೇ ತಪ್ಪ. ನಮಗೆಲ್ಲ ಇಷ್ಟೊಂದು ಕಷ್ಟ ಕೊಟ್ಟು ಆ ಪಾಪಿಗಳು ನೋಡು ಎಷ್ಟು ಚೆನ್ನಾಗಿದ್ದಾರೆ ಎಂದು ತನ್ನ ಮನಸ್ಸಿನ ನೋವನ್ನು ಹೊರಹಾಕಿದ್ಲು. ಹೋಗ್ಲಿ ಬಿಡಮ್ಮ, ಮಾಡಿದುಣ್ಣೋ ಮಾರಾಯ ಅಂತ ಅವರ ಪಾಪದ ಕೊಡ ತುಂಬಿದ ಮೇಲೆ ಮಾಡಿದ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು. ಮಡಿಲಲ್ಲಿ ಕೆಂಡ ಇಟ್ಕೊಂಡು ಎಷ್ಟು ದಿನ ನೆಮ್ಮದಿಯಾಗಿರಲು ಸಾಧ್ಯ? ಒಂದು ದಿನ ಅದು ನಮ್ಮನ್ನು ಸುಟ್ಟೇ ಸುಡುತ್ತದೆ. ಸುಮ್ಮನೆ ಅವರು ಮಾಡಿದ ಪಾಪ ಹೇಳಿ ನಿನ್ನ ಬಾಯನ್ನು ಯಾಕೆ ಹೊಲ್ಸು ಮಾಡ್ಕೊತೀಯ? ಮಾಡಿದವರು ಪಾಪ ಆಡಿದವರ ಬಾಯಲ್ಲಿ ಎನ್ನುವ ಹಾಗೆ ಅವರ ಪಾಪಗಳನ್ನು ನೀನು ಯಾಕಮ್ಮ ಹೊತ್ಕೊಬೇಕು ಎನ್ನುತ್ತಾ ರಾಶಿ ತಾಯಿಗೆ ಸಮಾಧಾನ ಮಾಡಿದ್ಲು. ಹೌದಮ್ಮ, ನೀನು ಹೇಳ್ತಾ ಇರೋದೆಲ್ಲ ನಿಜಾನೇ. ಹಾಗೆ ಅಂದ್ಕೊಂಡು ನಾನು ಎಷ್ಟು ದಿನ ಸುಮ್ಮನೆ ಇದ್ದೆ. ಆದರೆ ಈ ದಿನ ಇವರು ಮಾಡಿದ ಕೆಲಸಕ್ಕೆ ನನಗೆ ತಡೆದುಕೊಳ್ಳಲೇ ಆಗ್ತಾ ಇಲ್ಲ. ನಾನು ಪಟ್ಟ ಕಷ್ಟ ನೋವೆಲ್ಲ ಈ ರೀತಿ ನನ್ನ ಬಾಯಿಂದ ಆಡಿಸ್ತಾ ಇದೆ. ನಾನು ಒಬ್ಬ ಮನುಷ್ಯಳೇನೆ, ಎಷ್ಟು ಅಂತ ಸಹಿಸ್ಕೊಳ್ಳಿ? ತಾಯಿ ನೋವೆಲ್ಲ ಕರಗಿ ಕಣ್ಣೀರಾಗಿ ಹರಿದು ಹೋಗಲಿ. ಅಲ್ಲಿಯವರೆಗೂ ಯಾರು ಎಷ್ಟೇ ಹೇಳಿದರೂ ಅವರ ದುಃಖ ಕಡಿಮೆಯಾಗೋದಿಲ್ಲ ಎನ್ನುತ್ತಾ ರಾಶಿ ಸುಮ್ಮನೆ ಕುಳಿತಳು. ಅಂದು ಯಾರೂ ಸರಿಯಾಗಿ ಊಟ ಮಾಡಲಿಲ್ಲ. ಎಲ್ಲರ ಮನಸ್ಸುಗಳು ಭಾರವಾಗಿದ್ದವು. ಮಾರನೇ ದಿನ ಮಾಧವ ಬಂದನು. ಅಣ್ಣನನ್ನು ನೋಡುತ್ತಲೇ ಪಂಕಜಮ್ಮನ ದುಃಖ ಕಟ್ಟೆ ಒಡೆದು ಜೋರಾಗಿ ಅತ್ಬಿಟ್ಲು. ತಂಗಿಯ ದುಃಖವನ್ನು ನೋಡಿ ಮಾಧವ ಕರುಳು ಹಿಂಡಿದಂತಾಯಿತು. ತಾನು ದುಃಖದ ಮಡಿಲಲ್ಲಿ ಮುಳುಗಿದನು. ಅಳುತ್ತಿದ್ದ ತಂಗಿಯನ್ನು ಸಮಾಧಾನ ಮಾಡುವ ಸ್ಥಿತಿಯಲ್ಲಿ ಅವನು ಇರಲಿಲ್ಲ. ಸ್ವಲ್ಪ ಸಮಯ ತಮ್ಮ ದುಃಖ ಕಡಿಮೆಯಾಗುವವರೆಗೂ ಅಣ್ಣ ತಂಗಿ ಅತ್ತು ನಂತರ ತಂಗಿಗೆ ಸಮಾಧಾನ ಮಾಡುತ್ತಾ, ನಾವೆಲ್ಲ ಇದ್ದೀವಿ, ನೀನು ಯಾಕೆ ಹೆದರ್ತೀಯ ಎಂದು ಧೈರ್ಯ ಹೇಳಿದನು. ಈ ಒಂದು ಮಾತು ಪಂಕಜಮ್ಮನಿಗೆ ಎಷ್ಟು ಧೈರ್ಯ ತುಂಬಿತು. ಬಾಮ್ಮ ಕುತ್ಕೋ ಬಾ, ಈಗ ಹೇಳು ಏನಾಯಿತು ಎಂದು. ಪಂಕಜ ತಾನು ಜಮೀನಿನ ಕಡೆ ಹೊರಟಾಗ ನಡೆದ ಎಲ್ಲ ಸಂಗತಿಯನ್ನು ತಿಳಿಸಿದ್ಲು. ಎಂಥ ನಯವಂಚಕರು, ಚಿಕ್ಕಂದಿನಿಂದಲೂ ನಯವಾದ ಮಾತುಗಳನ್ನು ಕಲಿಸ್ತಾರೆ. ಅರುಣ್ ಅಮಾಯಕನಂತೆ ಹೇಗೆ ನಾಟಕ ಮಾಡ್ತಾ ಇದ್ದಾನೆ. ಇರಲಿ, ನಾಳೆ ದೇವನಹಳ್ಳಿಗೆ ಹೋಗಿ ಅವರನ್ನೇ ಕೇಳೋಣ, ಏನು ಹೇಳ್ತಾರೋ ನೋಡಿ, ನಂತರ ಮುಂದಿನ ದಾರಿ ನೋಡೋಣ ಎಂದನು. ಒಂದು ವೇಳೆ ಅವರು ಜಮೀನನ್ನು ಹಿಂತಿರುಗಿಸದಿದ್ದರೆ ಏನಣ್ಣ ಮಾಡೋದು? ಇನ್ನೇನಮ್ಮ ಮಾಡೋದು, ಅವರ ಮೇಲೆ ದಾವೆ ಹಾಕೋದು ಅಷ್ಟೇ, ಅದು ಬಿಟ್ಟರೆ ಬೇರೆ ದಾರಿ ಕಾಣ್ತಾ ಇಲ್ಲ ಎಂದನು. ಹಾಗೆ ಆಗಲಿ ಅಣ್ಣ, ನಾಳೆ ಯಾರ್ಯಾರು ಹೋಗೋದು? ರಾಮಸ್ವಾಮಿಯ ಮಗನನ್ನು ಮತ್ತು ಪಕ್ಕದ ಮನೆಯ ಚಂದ್ರಪ್ಪನವರನ್ನು ಕರ್ಕೊಂಡು ಹೋಗೋಣ. ಸರಿ ಅಣ್ಣ, ಅವರಾದರೆ ಮೊದಲಿನಿಂದಲೂ ನಿಮ್ಮ ಭಾವನವರನ್ನು ನೋಡಿದ್ದಾರೆ, ನಮ್ಮ ವಿಷಯವೆಲ್ಲ ಚೆನ್ನಾಗಿ ಗೊತ್ತಿರುವವರೇನೆ, ಮಾತನಾಡ್ತಾರೆ. ಅಪ್ಪಾಜಿ ಈಗ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವರಿದ್ದಷ್ಟು ದಿನಗಳು ನನ್ನನ್ನು ಸ್ವಂತ ಮಗಳ ಹಾಗೆ ನೋಡಿಕೊಂಡಿದ್ದಾರೆ ಎಂದು ನೆನಪು ಮಾಡಿಕೊಂಡ್ಳು. ವಯಸ್ಸಾಗುತ್ತಾ ಎಲ್ಲರೂ ಹೋಗೋದೆ, ಇಲ್ಲಿ ಯಾರೂ ಸ್ಥಿರವಾಗಿ ನಿಲ್ಲೋದಿಲ್ಲಮ್ಮ. ನಾವು ಒಂದಿನ ಇಲ್ಲಿಂದ ಹೊರಡಲೇಬೇಕು.
ಇಲ್ಲಿ ಇರೋವರೆಗೂ ನಮ್ಮವರೇನೇ, ಹೋದ ಮೇಲೆ ನೆನಪು ಮಾತ್ರ ಉಳಿಯುತ್ತದೆ ಅಷ್ಟೆ ಎಂದು ನಿಟ್ಟುಸಿರು ಬಿಟ್ಟನು. ಮಾರನೆಯ ದಿನ ರಾಮಸ್ವಾಮಿಯ ಮಗ ಚಂದ್ರಪ್ಪ, ಮಾಧವ ಮತ್ತು ಪಂಕಜಮ್ಮ ದೇವನಹಳ್ಳಿಗೆ ಹೊರಟರು. ಇವರೆಲ್ಲ ಬರ್ತಾರೆ ಎಂದು ಮೊದಲೇ ಊಹಿಸಿದ್ದ ಭಾಸ್ಕರನು ಮನೆಯೊಳಗೆ ಬರುತ್ತಲೇ ಆತ್ಮೀಯವಾಗಿ ಎಲ್ಲರನ್ನೂ ಬರಮಾಡಿಕೊಂಡನು. ಭಾಸ್ಕರನ ಹೆಂಡತಿ ಮೈಥಿಲಿ ಎಲ್ಲರಿಗೂ ಕುಡಿಯಲು ನೀರು ಕೊಟ್ಟು, ಚೆನ್ನಾಗಿದ್ದೀರಾ ಅಕ್ಕ ಎಂದಳು. ಚೆನ್ನಾಗಿದ್ದೀವಮ್ಮ, ನೀವೆಲ್ಲ ಚೆನ್ನಾಗಿದ್ದೀರಾ ಎಂದ್ಲು ಪಂಕಜಮ್ಮ. ಏನು ಚೆನ್ನಾನೋ ಏನೋ ಬಿಡಮ್ಮ, ಏನೋ ಇಷ್ಟು ಮಾತ್ರ ಇದ್ದೀವಿ ಎಂದ ಭಾಸ್ಕರ್. ಆಗಲೇ ತನ್ನ ಬುದ್ಧಿಯನ್ನು ತೋರಿಸ್ತಾ ಇದ್ದಾರೆ. ಸುಳ್ಳು ಮೋಸಗಳನ್ನೇ ಮೈ ತುಂಬಿಸಿಕೊಂಡಿದ್ದಾನೆ. ಚಂದ್ರಪ್ಪ ಎಲ್ಲರ ಮುಖ ನೋಡಿದನು. ಪಂಕಜಮ್ಮ ಆಶ್ಚರ್ಯದಿಂದ, ಯಾಕೆ ಬಾವ, ಏನಾಗಿದೆ? ಏನು ಅಂತ ಹೇಳಲಿ, ಅಣ್ಣನನ್ನು ಕಳ್ಕೊಂಡು ನನಗೆ ದಿಕ್ಕು ತೋಚದಾಗಿದೆ. ಆ ನೋವು ಸಹಿಸಿಕೊಳ್ಳಲು ನನ್ನಿಂದ ಆಗಲಿಲ್ಲ ಅತ್ತಿಗೆ. ಮನೆಯ ಹತ್ತಿರ ಬಂದು ನಿಮ್ಮೆಲ್ಲರನ್ನು ಮಾತನಾಡಿಸಿ ಸಮಾಧಾನ ಹೇಳಿ ಬರೋಣ ಅಂತ ಎಷ್ಟು ಸಲ ಅಂದ್ಕೊಂಡೆ. ಆದರೆ ಬಂದು ನಿಮ್ಮೆಲ್ಲರ ಮುಖ ನೋಡಿ ನಿಮ್ಮ ನೋವನ್ನು ಇನ್ನಷ್ಟು ಹೆಚ್ಚು ಮಾಡಲು ನನ್ನ ಮನಸ್ಸ್ಯಾಕೋ ಒಪ್ಪಲಿಲ್ಲ. ಹಾಗಾಗಿ ಆ ಕಡೆ ಬರಲಿಲ್ಲ. ಆದರೂ ಯಾವ ಕೆಲಸದ ಕಡೆಗೂ ನನಗೆ ಗಮನ ಕೊಡಲು ಆಗ್ತಾ ಇಲ್ಲ. ಆದ್ದರಿಂದ ದಿನ ಹೀಗೆ ಮನೆಯಲ್ಲೇ ಸುಮ್ಮನೆ ಕುಳಿತಿರೋದೇ ಆಗಿದೆ ಎಂದು ಕಣ್ಣೀರು ಸುರಿಸಿದನು. ಅಬ್ಬಾ, ಎಂಥ ನಾಟಕ ಮಾಡ್ತಿದ್ದಾನೆ, ಮೊಸಳೆ ಕಣ್ಣೀರು ಎಷ್ಟು ಚೆನ್ನಾಗಿ ಸುರಿಸ್ತಾನೆ. ನಾನು ಮುಂದೇನೂ ಮಾತನಾಡದೆ ಸುಮ್ಮನೆ ಇರಲಿ ಎನ್ನುವಂತೆ ಇದೇ ಈತನ ಮಾತಿನ ದಾಟಿ ಎಂದು ಚಂದ್ರಪ್ಪರ ತನ್ನಲ್ಲೇ ಹೇಳಿಕೊಂಡು ರಾಮಸ್ವಾಮಿಯ ಮಗನ ಮುಖವನ್ನು ನೋಡಿದನು. ಅದೆಲ್ಲ ಯಾಕೆ ಬಿಡಿಯಣ್ಣ, ಈಗ ಪಂಕಜಮ್ಮನಿಗೆ ಇನ್ನಷ್ಟು ನೋವು ಕೊಟ್ಟ ಹಾಗೆ ಆಗುತ್ತೆ. ಮುಂದೆ ಆಗಬೇಕಾಗಿದ್ದವರ ಬಗ್ಗೆ ಮಾತನಾಡೋಣ ಎಂದ ರಾಮಸ್ವಾಮಿ ಮಗ. ಇನ್ನೇನಿದ್ಯಪ್ಪ ಈಗ ಮಾತನಾಡೋದಕ್ಕೆ, ಎಲ್ಲ ಮುಗಿದು ಹೋಗಿದೆ. ದೇವರಂತೆ ನಮ್ಮ ಅಣ್ಣ, ಮನೆಗೆ ಹಿರಿ ಮಗ, ಆತನನ್ನು ಕಳ್ಕೊಂಡು ನಾವು ಅನಾಥರಾದ್ವಿ ಎನ್ನುತ್ತಾ ಕುಳಿತಿದ್ದವನು ಮೇಲ್ಹೇಳಲು ಹೋದನು. ನಾವು ನಿಮ್ಮ ಹತ್ರ ಮಾತನಾಡಲು ಬಂದರೆ ನೀವು ಏನೆಂದು ವಿಚಾರಿಸದೆ ಹೋದರೆ ಹೇಗೆ ಎಂದ ಚಂದ್ರಪ್ಪ. ನಾವೇನು ವಿಚಾರಿಸಲಿ ನೋಡಿ ಭಾಸ್ಕರಪ್ಪ, ಕೂತ್ಕೊಳ್ಳಿ ಒಂದು ನಿಮಿಷ ಹೇಳ್ತೀನಿ ಎನ್ನುತ್ತಾ ಕೈ ಹಿಡಿದು ಭಾಸ್ಕರನನ್ನು ಕೂರಿಸಿದನು ಚಂದ್ರಪ್ಪ. ನಾನು ಏನೇ ನಾಟಕ ಮಾಡಿದ್ರೂ ಇವರು ಬಿಡುವ ಹಾಗಿಲ್ಲ. ಇರಲಿ, ಅದೇನು ಮಾತನಾಡ್ತಾರೋ ಮಾತನಾಡಲಿ, ನನ್ನ ಬಳಿ ದಾಖಲೆ ಇದೆ ಎನ್ಕೊಂಡು ಸರಿ ಹೇಳಿ, ಅದೇನು ಮಾತನಾಡಲು ಬಂದಿದ್ದೀರೋ ಎನ್ನುತ್ತಾ ಕುಳಿತುಕೊಂಡನು. ನೋಡಿ, ನಾನು ಸುತ್ತಿ ಬಳಸಿ ಮಾತನಾಡೋದಿಲ್ಲ, ನೇರವಾಗಿ ಮಾತಿಗೆ ಬರ್ತೇನೆ. ನಿಮ್ಮ ಅಣ್ಣನನ್ನು ಕಳ್ಕೊಂಡು ನೋವು ನಿಮಗೆಷ್ಟು ಇದೆಯೋ ಅಷ್ಟೇ ನೋವು ನಮಗೂ ಇದೆ. ಆದರೆ ಈ ತಾಯಿ ಪಂಕಜಮ್ಮನವರನ್ನು ನೋಡಿ, ಇಂಥ ವಯಸ್ಸಿನಲ್ಲೂ ಎಷ್ಟು ಅವಸ್ಥೆ ಪಡ್ತಾ ಇದ್ದಾರೆ. ಅವರಿಗೆ ನಾವು ಇನ್ನಷ್ಟು ನೋವು ಕೊಡೋದು ಸರಿಯಲ್ಲ ಎಂದರು ಚಂದ್ರಪ್ಪ. ಹೌದು ಚಂದ್ರಣ್ಣ, ಅದಕ್ಕೆ ಅತ್ತಿಗೆ ಬೇಕಾದರೆ ನಮ್ಮ ಮನೆಯಲ್ಲೇ ಬಂದಿರಲಿ, ನಾವು ಚೆನ್ನಾಗೇ ನೋಡ್ಕೊಳ್ತೇವೆ. ಭಾಸ್ಕರಪ್ಪ, ಅದೆಲ್ಲ ಆಗದೆ ಇರುವ ಮಾತುಗಳು, ಆಗಬೇಕಾಗಿರುವುದರ ಬಗ್ಗೆ ಯೋಚಿಸಿದ್ರೆ ಸಾಕು. ಹೇಳಿ ಚಂದ್ರಣ್ಣ, ಏನಾಗಬೇಕಾಗಿದೆ ಅಂತ ನನ್ನ ಕೈಯಲ್ಲಿ ಏನಾಗುತ್ತೋ ಅದನ್ನು ಮಾಡ್ತೇನೆ.
ನೀನೇನೇ ಮಾಡಬೇಕಪ್ಪ, ಅವರ ಜಮೀನನ್ನು ಅವರಿಗೆ ಕೊಟ್ಟರೆ ಸಾಕು, ಅದರಿಂದ ಆಕೆ ಹೇಗೋ ಬದುಕೊಳ್ತಾಳೆ. ಏನು ಚಂದ್ರಣ್ಣ, ಅವರ ಜಮೀನನ್ನು ನಾನ್ಯಾಕೆ ತಗೊಂಡಿದ್ದೀನಿ ಎಂದ ಆಶ್ಚರ್ಯದಿಂದ. ನಂತರ ಪಂಕಜಮ್ಮನ ಕಡೆ ನೋಡಿ, ಏನತ್ತಿಗೆ ಇದು, ನಾವೆಂದಾದರೂ ನಿಮ್ಮ ಜಮೀನನ್ನು ಕೊಡಿ ಎಂದು ಕೇಳಿದ್ದೀನಾ? ಅಷ್ಟಕ್ಕೂ ನಾನ್ಯಾಕೆ ಕೇಳಲಿ, ನಮಗೆ ಸಾಕಷ್ಟಿದೆ. ಆ ಜಮೀನಿನಲ್ಲೇ ಸಾಗುವಳಿ ಮಾಡಿಕೊಂಡ್ರೆ ಸಾಕು, ಬೇಕಾದಷ್ಟು ಬೆಳೆ ತಗೋಬಹುದು. ಯಾಕೆ ನೀವೆಲ್ಲ ನನ್ನ ಮೇಲೆ ಇಂತಹ ಅಪವಾದವನ್ನು ಹೊರಿಸ್ತಾ ಇದ್ದೀರಾ? ನಮ್ಮ ಮಾತಿಗೆ ಇದು ಸರಿಯಾದ ಉತ್ತರ ಅಲ್ಲ ಭಾಸ್ಕರಪ್ಪ. ಸರಿ, ಹಾಗಾದರೆ ನೀವೇನು ಕೇಳಬೇಕೆಂದಿದ್ದೀರಾ ಕೇಳಿ. ನನಗೆ ನಿಮ್ಮ ಮಾತಿನ ಅರ್ಥ ತಿಳಿದರೆ ಅದಕ್ಕೆ ಸರಿಯಾಗಿ ನಾನು ಉತ್ತರ ಕೊಡ್ತೇನೆ. ಹಾಗಾದರೆ ಸರಿಯಾಗಿ ಕೇಳಿಸ್ಕೊ, ಮತ್ತೆ ನನಗೆ ಅರ್ಥವಾಗಲಿಲ್ಲ ಎಂದು ಹೇಳಬೇಡ ಎನ್ನುತ್ತಾ ಚಂದ್ರಪ್ಪನನ್ನು ಹೇಳತೊಡಗಿದನು. ಮೊನ್ನೆ ಪಂಕಜಮ್ಮ ತೋಟಕ್ಕೆ ಹೋದಾಗ ನಿಮ್ಮ ಮಗ ಇದ್ದನಂತೆ ಎಂದು ಅಲ್ಲಿ ನಡೆದ ಸಂಗತಿಯನ್ನು ಹೇಳಿದನು. ಓಹ್, ಅದಾ ನೀವು ಕೇಳಬೇಕೆಂದುಕೊಂಡಿರೋದು? ಅದನ್ನು ಹೇಳಲು ಇಷ್ಟೊಂದು ಸುತ್ತಿ ಬಳಸಿ ಹೇಳುವ ಅಗತ್ಯವೇನಿತ್ತು? ನೇರವಾಗಿ ಕೇಳ್ಬೋದಿತ್ತು. ನಿನಗೆ ಗೊತ್ತಿರುವ ವಿಷಯವೇ ತಾನೇ, ಅರ್ಥ ಮಾಡ್ಕೊಳ್ತೀಯಾ ಅಂದ್ಕೊಂಡಿದ್ದೆ. ಆದರೆ ಈ ರೀತಿ ಮಾತನಾಡ್ತೀಯ ಎಂದು ನಾವು ಊಹಿಸಲಿಲ್ಲ. ಇಲ್ಲದಿದ್ದರೆ ಆಗ್ಲೇ ಕೂಲಂಕುಷವಾಗಿ ಎಲ್ಲಾನು ಹೇಳ್ತಾ ಇದ್ವಿ. ಹೋಗ್ಲಿ ಬಿಡಿ, ಈಗ ಈ ವಿಷಯವೆಲ್ಲ ಯಾಕೆ? ಅದೆಲ್ಲ ಬಿಟ್ಟು ಈಗ ಹೇಳಪ್ಪ, ಆ ಜಮೀನು ಇವರದು, ನೀವು ಉಳುಮೆ ಮಾಡ್ತಾ ಇದ್ದೀರಲ್ಲ, ಇದಕ್ಕೆ ಏನು ಹೇಳ್ತೀಯಾ? ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಥವಾ ನಿಮಗೆ ವಿಷಯ ಗೊತ್ತಿಲ್ವೇನೋ ಅಂದ್ಕೊಂಡಿದ್ದೀನಿ. ಇಲ್ಲ, ವಿಷಯ ತಿಳ್ಕೊಂಡೇ ಈ ರೀತಿ ಮಾತನಾಡ್ತಾ ಇದ್ದೀರಾ? ನನಗೆ ಒಂದು ತಿಳಿತಾ ಇಲ್ಲ. ಭಾಸ್ಕರಪ್ಪ, ಇದರಲ್ಲಿ ತಿಳಿದುಕೊಳ್ಳುವಂತಹ ವಿಷಯ ಏನೂ ಇಲ್ಲ, ಎಲ್ಲವೂ ನಿಮಗೆ ತಿಳಿದಿದೆ. ಆದರೂ ಏನೂ ತಿಳಿದಿಲ್ವೇನೋ ಎನ್ನುವಂತೆ ಮಾತನಾಡ್ತಾ ಇದ್ದೀರಾ. ಅದನ್ನು ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ನಾನೇ ಅಲ್ಲ, ಎಲ್ಲರಿಗೂ ಅರ್ಥವಾಗುತ್ತೆ. ಆದರೆ ನಮಗೆ ಯಾರಿಗೂ ಇಲ್ಲಿ ಏನೂ ತಿಳಿದಿಲ್ಲ. ಇವರ ಜಮೀನಿನಲ್ಲಿ ನೀವು ಯಾಕೆ ಉಳುಮೆ ಮಾಡ್ತಿದ್ದೀರಾ, ಅದರ ಬಗ್ಗೆ ಹೇಳಿ ಸಾಕು ಎಂದನು ಚಂದ್ರಪ್ಪ. ನಮ್ಮಣ್ಣ ನನಗೆ ಆ ಜಮೀನು ಬರೆದಿದ್ದಾರೆ, ಅದಕ್ಕೆ ನಾನೇ ಉಳುಮೆ ಮಾಡಿ ಬೆಳೆಯನ್ನು ನಾವೇ ತೆಗೆದುಕೊಳ್ತಾ ಇದ್ದೀವಿ. ಇಲ್ಲದಿದ್ದರೆ ಸುಮ್ಮನೆ ನಾನ್ಯಾಕೆ ಖರ್ಚು ಮಾಡಿ ಬೆಳೆ ಇಡಲಿ, ನನಗೇನು ಬೇರೆ ಕೆಲಸ ಇಲ್ವಾ ಎಂದ ಖಾರವಾಗಿ. ಇಷ್ಟೊತ್ತು ಚೆನ್ನಾಗಿಯೇ ಮಾತನಾಡ್ತಾ ಇದ್ದವನು ಜಮೀನಿನ ಬಗ್ಗೆ ಮಾತು ಬರುತ್ತಲೇ ಎಷ್ಟೊಂದು ಕೋಪ ಬಂದ್ಬಿಟ್ಟಿದೆ. ಇದೆಲ್ಲ ಈತನ ಉಪಾಯ, ಈ ರೀತಿ ಮಾತನಾಡಿದರೆ ಸುಮ್ಮನೆ ಹೋಗ್ತಾರೆ ಎಂದ್ಕೊಂಡಿದ್ದಾನೆ. ಇರಲಿ, ನಾವೇನು ಹುಚ್ಚರಾ? ಇವನು ರೇಗಾಡಿದ ಮಾತ್ರಕ್ಕೆ ಹೆದರ್ಕೊಂಡು ಹೋಗಲು ಸಾಧ್ಯವೇ ಎಂದ್ಕೊಂಡನು ಚಂದ್ರಪ್ಪ. ಪಂಕಜಮ್ಮ ಬೇಸರದಿಂದ ಚಂದ್ರಪ್ಪನ ಮುಖವನ್ನು ನೋಡಿದ್ಲು. ಸುಮ್ಮನಿರುವಂತೆ ಚಂದ್ರಪ್ಪ ಕಣ್ಣಲ್ಲೇ ಸನ್ನೆ ಮಾಡಿದನು. ಇದೇನಪ್ಪ ಭಾಸ್ಕರ್, ಇಷ್ಟೊತ್ತು ಎಷ್ಟು ಸಮಾಧಾನ ಪ್ರೀತಿಯಿಂದ ಮಾತನಾಡಿದೆ, ಈಗ ಇದ್ದಕ್ಕಿದ್ದ ಹಾಗೆ ಇಷ್ಟು ಕೋಪ ಮಾಡಿಕೊಂಡ್ರೆ ಹೇಗೆ, ಇದು ಸರಿನಾ ಎಂದ ಚಂದ್ರಪ್ಪ. ಮತ್ತೆ ನೀವು ಮಾತನಾಡ್ತಾ ಇರೋದು ತಪ್ಪಲ್ವ ಚಂದ್ರಪ್ಪನವರೇ?
ಅವರ ಪಾಲಿನ ಜಮೀನನ್ನು ಅವರು ಕೇಳೋದು ತಪ್ಪಾ? ಅಂದರೆ ಇನ್ನೊಬ್ಬರ ಜಮೀನಿನಲ್ಲಿ ದುಡಿದು ತಿನ್ನೋದು ತಪ್ಪಲ್ವೇ? ಇದು ಯಾವ ನ್ಯಾಯ ಭಾಸ್ಕರ್? ಸುಮ್ಮನೆ ನಾಗೇಂದ್ರನ ಮೇಲೆ ಯಾಕೆ ಇಲ್ಲದ ಅಪವಾದ ಹೊರಿಸ್ತೀಯ? ಆ ಜಮೀನನ್ನು ನಾಗೇಂದ್ರ ಯಾರಿಗೂ ಮಾರ್ಕೊಂಡಿಲ್ಲ. ಎಷ್ಟು ಸಲ ನನಗೆ ಹೇಳಿದ್ದಾನೆ. ಇರೋದು ಈಗ ಸ್ವಲ್ಪ ಜಮೀನು, ಅದು ಮುಂದೆ ಮಕ್ಕಳಿಗಾಗಿ ಇಟ್ಟಿರ್ತೇನೆ. ತಮ್ಮ ತಂಗಿ ಎಂದು ಎಲ್ಲರಿಗೂ ನಾನು ಸಂಪಾದಿಸಿದ ಸಂಪಾದನೆಯೆಲ್ಲ ಖರ್ಚು ಮಾಡಿ ಕೈ ಬರಿದಾಯಿತು. ಈಗ ನನ್ನ ಸ್ವಂತ ಮಕ್ಕಳಿಗೆ ಏನೂ ಇಲ್ಲದ ಹಾಗೆ ಮಾಡಿಕೊಂಡೆ. ಅವರಿಗಾಗಿ ನಾನು ಏನೂ ಮಾಡಲಿಲ್ಲ. ಹಿರಿಯರು ಸಂಪಾದಿಸಿಟ್ಟಿರುವ ಒಂದಷ್ಟು ಆಸ್ತಿನಾದರೂ ಅವರಿಗೆ ಕೊಡದಿದ್ರೆ ಹೇಗೆ ಎಂದು ಹೇಳ್ತಾ ಇದ್ರು. ಅಂಥದ್ರಲ್ಲಿ ನೀನು ಇಷ್ಟು ದಿನ ಸುಮ್ಮನಿದ್ದು ಈಗ ನಾಗೇಂದ್ರ ಕಣ್ಮುಚ್ಕೊಂಡ್ಮೇಲೆ ಜಮೀನು ನನ್ನದೆಂದು ಹೇಳಿದ್ರೆ ನಾನೇನು ನಾನು ಹೇಗೆ ನಂಬೋದು? ಈ ಮಾತೆಲ್ಲ ಬೇಡ. ಪಂಕಜಮ್ಮನ ಮುಂದಿನ ಜೀವನಕ್ಕೆ ಇದೊಂದೇ ಆಧಾರವಾಗಿರೋದು. ಅದನ್ನು ಹೀಗೆ ಅನ್ಯಾಯದಿಂದ ಕಿತ್ಕೊಂಡ್ರೆ ಅವರು ಸಂಸಾರದ ಗತಿ ಏನು? ಆಕೆ ಬೀದಿಗೆ ಬೀಳ್ತಾಳೆ. ಮನೆಯ ಹಿರಿಸೊಸೆ ಹೀಗೆ ಬೀದಿಗೆ ಬಂದರೆ ನಿಮ್ಮ ಮನೆತನಕ್ಕೆ ಕೆಟ್ಟ ಹೆಸರು ಬರುತ್ತೆ ಎಂದು ಹೇಳುವಷ್ಟು ಹೇಳಿದನು ಚಂದ್ರಪ್ಪ. ಇವರು ಮಾತಿನಲ್ಲಿ ಹೇಳಿದರೆ ಕೇಳುವವರಲ್ಲ ಎನ್ನುತ್ತಾ ಒಳಗೆ ಹೋಗಿ ಪತ್ರವನ್ನು ತಂದು ಚಂದ್ರಪ್ಪನ ಕೈಗೆ ಕೊಟ್ಟನು. ಪತ್ರವನ್ನು ನೋಡಿದ ಚಂದ್ರಪ್ಪನಿಗೆ ಅನುಮಾನವಾಯಿತು. ಪಂಕಜಮ್ಮನಿಗೆ ಕೊಟ್ಟನು. ಪಂಕಜಮ್ಮ ನೋಡಿ ಗಾಬರಿಯಿಂದ, ಇದು ನಮ್ಮವರ ಸಹಿ ಅಲ್ಲ, ಇದರಲ್ಲೇನೋ ಮೋಸವಿದೆ ಎಂದ್ಲು. ಏನತ್ತಿಗೆ ನೀವು ಈ ರೀತಿ ಹೇಳ್ತಾ ಇದ್ದೀರಾ? ನಿಮಗೆ ನಾನು ಯಾಕೆ ಮೋಸ ಮಾಡಲಿ? ಅಣ್ಣನ ಕಷ್ಟಕ್ಕೆ ಸಹಾಯ ಮಾಡಿದ್ದಕ್ಕೆ ನನಗೆ ಒಳ್ಳೆಯ ಬಹುಮಾನ ಸಿಗ್ತದೆ. ನನ್ನ ಹತ್ತಿರ ನಿಮ್ಮ ಅಣ್ಣ ಒಂದು ದಿನವೂ ಜಮೀನಿನ ವಿಷಯ ಹೇಳಲಿಲ್ಲ. ಎಷ್ಟೇ ಕಷ್ಟ ಬಂದರೂ ಜಮೀನು ಮಾರಬೇಡ, ಪಿತ್ರಾರ್ಜಿತದಿಂದ ಬಂದ ಒಂದಿಷ್ಟು ಆಸ್ತಿನಾದರೂ ಮಕ್ಕಳಿಗೆ ಕೊಡೋಣ, ನಾನೇನೂ ಮಕ್ಕಳಿಗಾಗಿ ಮಾಡಲಿಲ್ಲ ಎಂದು ಹೇಳಿಕೊಂಡು ಸದಾ ನೊಂದ್ಕೊಳ್ತಿದ್ರು. ಅಂಥವರು ನಿನ್ನ ಬಳಿ ಹಣ ತಗೊಂಡು ಜಮೀನು ಮಾರಿದ್ದಾರ ಅಂದರೆ ಯಾರೂ ನಂಬೋದಿಲ್ಲ. ಹೀಗೆಲ್ಲ ಹೇಳಲು ನಿನಗೆ ಮನಸ್ಸಾದರೂ ಹೇಗೆ ಬಂತು ಎಂದಳು ಕಣ್ಣೀರು ಸುರಿಸುತ್ತಾ. ಭಾಸ್ಕರನು ಇನ್ನು ಇವರು ಇಲ್ಲೇ ಇಲ್ಲೇ ಇದ್ದರೆ ಇನ್ನೂ ಜಾಲಾಡಿ ಬಿಡ್ತಾರೆ, ಆದಷ್ಟು ಬೇಗ ಇವರನ್ನು ಇಲ್ಲಿಂದ ಕಳಗಿಸ್ಬೇಕು ಎಂದು ಮನದಲ್ಲೇ ಲೆಕ್ಕಾಚಾರ ಹಾಕೊಂಡು, ನೀವೆಲ್ಲ ನನ್ನ ಮಾತನ್ನು ನಂಬ್ತಾ ಇಲ್ಲ, ಹಾಗಾದರೆ ನಾನು ಕೊಟ್ಟ ಹಣವನ್ನು ಮರೆತು ಬಿಡಬೇಕಾ? ನನ್ನ ಹಣವನ್ನು ನನಗೆ ಕೊಟ್ಟು ನಿಮ್ಮ ಜಮೀನನ್ನು ಬಿಡಿಸ್ಕೊಳ್ಳಿ. ನಿಮ್ಮ ವಸ್ತು ನನಗ್ಯಾಕೆ ಬೇಕು? ಬೇಕಿದ್ರೆ ನನಗೆ ಕೊಡಬೇಕಾದ ಹಣದಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೇನೆ. ಏನೋ ನಮ್ಮ ಅಣ್ಣನವರ ಮಕ್ಕಳು ಚೆನ್ನಾಗಿರಲಿ ಎನ್ನೋದೇ ನನ್ನ ಆಸೆ. ನನಗೆ ಕಷ್ಟವಾದರೂ ಪರವಾಗಿಲ್ಲ ಎಂದನು. ರಾಮಸ್ವಾಮಿಯ ಮಗ ಇವರೆಲ್ಲಿಂದ ಹಣ ತಂದ್ಕೊಡ್ತಾರಣ್ಣ? ನಿಮಗೆ ಅಷ್ಟು ಗೊತ್ತಾಗೋದಿಲ್ವೇ? ಪಂಕಜಕ್ಕ ಹೆಣ್ಣೆಂಗ್ಸು, ಅವರನ್ನು ನೀವು ಹಣ ಕೇಳ್ತಿದ್ದೀರಲ್ಲ, ಏನು ಹೇಳೋದು ಎಂದ. ಮತ್ತು ಇನ್ನೇನಪ್ಪ ನಾನು ಮಾಡಲಿ? ಹಣನ ಕೊಟ್ಟು ಜಮೀನು ಕೊಟ್ಟು ನಾನು ಎಲ್ಲಿಗೆ ಹೋಗಲಿ? ಇದೇ ಕೊನೆ ಮಾತಾ ನಿಂದು ಭಾಸ್ಕರ್ ಎಂದ ಚಂದ್ರಪ್ಪ.
ನೀವು ತಿಳಿದು ಮತ್ತೆ ಮತ್ತೆ ಕೇಳ್ತಿದ್ದೀರಲ್ಲ ಚಂದ್ರಣ್ಣ. ಸರಿ, ನಿನ್ನ ತೀರ್ಮಾನ ಇಷ್ಟೇ ಅಂದಮೇಲೆ ನಮ್ಮ ಮಾತು ಕೇಳು. ನಾವು ಇದನ್ನು ಇಲ್ಲಿಗೆ ಬಿಡೋಲ್ಲ. ಕಾನೂನಿನ ಪ್ರಕಾರ ನಮ್ಮ ಜಮೀನನ್ನು ಪಡೆದುಕೊಳ್ತೇವೆ. ನಾಗೇಂದ್ರ ಎಂಥವನು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತು. ಅವನೆಂದೂ ಸುಳ್ಳು ಹೇಳುವವನಲ್ಲ. ಎಷ್ಟೇ ಕಷ್ಟ ಬಂದರೂ ಸತ್ಯ ಮಾರ್ಗದಲ್ಲಿ ಸಾಗುವವನು. ಸುಳ್ಳು, ಕಪಟ, ಮೋಸ ಏನು ಅರಿಯದವನು. ಅವನು ಹಾಗೆಲ್ಲ ಕಲಿತಿದ್ರೆ ಈ ದಿನ ಇವರಿಗೆ ಇಂಥ ಸ್ಥಿತಿ ಬರ್ತಿರ್ಲಿಲ್ಲ. ಸರಿ, ನಾವಿನ್ನು ಬರ್ತೀವಪ್ಪ ಎನ್ನುತ್ತಾ ಮೇಲೆದ್ರು. ಆಯಿತು, ಹಾಗೇ ಮಾಡಿ, ನಾನು ನನ್ನ ಪ್ರಯತ್ನವನ್ನು ಮಾಡ್ತೇನೆ ಎಂದ ಕೋಪದಿಂದ ಭಾಸ್ಕರ್. ಎಂಥ ನೀಚ ಜನರು, ವಂಚನೆ ಮಾಡಲು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಒಂದು ಹೆಣ್ಣು ಅಸಹಾಯಕ ಸ್ಥಿತಿಯಲ್ಲಿ ಇದ್ದಾಗ ಆಕೆಗೆ ತಮ್ಮ ಕೈಲಾದ ಸಹಾಯ ಮಾಡೋದನ್ನು ಬಿಟ್ಟು ಇಂಥ ಪರಿಸ್ಥಿತಿಯಲ್ಲೂ ಆಸ್ತಿ ಹೊಡೆಯೋ ಉಪಾಯ ಮಾಡ್ತಾ ಇದ್ದಾರೆ. ಏನು ಹೇಳೋದು ಇಂಥ ಪಾಪಿಗಳಿಗೆ ಎಂದ ಬೇಸರದಿಂದ ರಾಮಸ್ವಾಮಿ ಮಗ ಶೇಖರ್. ಶೇಖರ್, ನೀನು ಇನ್ನೂ ಈ ಪ್ರಪಂಚವನ್ನು ತುಂಬಾನೇ ನೋಡಬೇಕಪ್ಪ ಎಂದ ನಗುತ್ತ ಚಂದ್ರಪ್ಪ. ಏನು ಹೇಳ್ತಿದ್ದೀರಾ ಚಂದ್ರಣ್ಣ? ಇನ್ನೇನಪ್ಪ ಮತ್ತೆ, ಜನ ಬದುಕುತ್ತಿರೋದೇ ಅನ್ಯಾಯದ ಮಾರ್ಗದಲ್ಲಿ. ಅದರಲ್ಲಿ ಕೆಲವು ಹತ್ತಿಪ್ಪತ್ತು ಭಾಗದ ಜನರು ಮಾತ್ರ ನಿನ್ನ ಹಾಗೆ ಕಪಟವರಿಯದೆ ವಿಶ್ವಾಸದಿಂದ ಬದುಕ್ತಿದ್ದಾರೆ. ಭಾಸ್ಕರನಿಗೇನು ಆಸ್ತಿ ಕಡಿಮೆ ಇದೆಯಾ? ಆದರೆ ಪಂಕಜಮ್ಮನವರಿಗೆ ಈಗ ಇರೋದು ಎರಡೇ ಎಕರೆ ಜಮೀನು. ಅದರಲ್ಲೇ ಇವನು ಬದುಕ್ತಾನ? ಅಣ್ಣನ ಮಕ್ಕಳು ತಿನ್ನುವ ಅನ್ನವನ್ನು ಕಿತ್ಕೊಂಡು ತನ್ನ ಮಕ್ಕಳಿಗೆ ಇಡಲು ಅವನಿಗೆ ಮನಸ್ಸಾದರೂ ಹೇಗೆ ಬರುತ್ತದೆ? ಅವನಿಗೆ ಅಂತ ಕಲ್ಲು ಹೃದಯ ಇದೆ. ಆಸ್ತಿಗಾಗಿ ಇಷ್ಟು ಅನ್ಯಾಯಕ್ಕೆ ಕೈ ಹಾಕಿದ್ದಾನೆ. ಇದನ್ನು ನಾನು ಇಲ್ಲಿಗೆ ಬಿಡೋದೇ ಹೋರಾಡಿ ನಾಗೇಂದ್ರನ ಸಂಸಾರಕ್ಕೆ ನ್ಯಾಯ ಒದಗಿಸ್ತೇನೆ ಎಂದ ಛಲದಿಂದ. ಪಂಕಜಮ್ಮ ಕೃತಜ್ಞತೆಯಿಂದ ಚಂದ್ರಪ್ಪನ ಮುಖ ನೋಡಿದ್ಲು. ಹೌದಮ್ಮ, ಈ ಅನ್ಯಾಯವನ್ನು ನಾವು ಬಿಡೋದಿಲ್ಲಮ್ಮ. ನನಗೆ ಗೊತ್ತಿರುವ ಒಬ್ಬರು ವಕೀಲರು ಇದ್ದಾರೆ. ಅವರು ತುಂಬ ಒಳ್ಳೆಯವರು, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡ್ತಾರೆ. ಆಯಿತು ಚಂದ್ರಣ್ಣ, ಹಾಗೇ ಮಾಡಿ. ನಿಮ್ಮಿಂದ ಮಕ್ಕಳಿಗೆ ಆಸ್ತಿ ಸಿಗಲಿ, ನಮ್ಮವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದ್ಲು ಕಣ್ಣೀರು ಹಾಕುತ್ತಾ. ಸುಮ್ಮನೆ ಇರಮ್ಮ, ಅಳಬೇಡ. ನಿನ್ನ ಆಸ್ತಿ ಎಲ್ಲಿಗಮ್ಮ ಹೋಗುತ್ತೆ? ನಾವೆಲ್ಲ ಇಲ್ವಾ? ಸುಮ್ಮನೆ ಬಿಟ್ಬಿಡ್ತೀವ? ಇಂಥ ಅನ್ಯಾಯಗಳೆಲ್ಲ ಹೆಚ್ಚು ಕಾಲ ಸಾಗಲ್ಲ. ಎಲ್ಲದಕ್ಕೂ ಒಂದು ಒಳ್ಳೆ ಕಾಲ ಅಂತ ಬಂದೇ ಬರುತ್ತೆ. ಸ್ವಲ್ಪ ತಾಳ್ಮೆ ಬೇಕು ಅಷ್ಟೆ ಎಂದು ಪಂಕಜಮ್ಮನಿಗೆ ಸಮಾಧಾನ ಮಾಡುತ್ತಾ ಧೈರ್ಯ ತುಂಬಿದನು ಚಂದ್ರಪ್ಪ. ಚಂದ್ರಪ್ಪನ ಮಾತು ಕೇಳಿ ಸ್ವಲ್ಪ ಧೈರ್ಯ ಬಂದಿತು ಪಂಕಜಮ್ಮನಿಗೆ. ಇವರೆಲ್ಲ ಹಿಂತಿರುಗಿದ ಮೇಲೆ ಭಾಸ್ಕರನಿಗೆ ಮನದಲ್ಲಿ ಭೀತಿ ಮೂಡಿತು. ಇವರೇನಾದರೂ ನನ್ನ ಮೇಲೆ ದಾವೆ ಹೂಡಿದ್ರೆ ಆಗ ನಾನು ಸೋತಂತೆ ಎಂದು ಮನದಲ್ಲೇ ಲೆಕ್ಕಾಚಾರ ಹಾಕ್ಕೊಂಡು ಇದಕ್ಕೇನಾದರೂ ಪರಿಹಾರ ಹುಡುಕಬೇಕು ಎಂದು ಯೋಚಿಸಿದನು.
ಮಾರನೇ ದಿನವೇ ಭಾಸ್ಕರನು ಬಂದು ಪಂಕಜಮ್ಮನ ಬಳಿ ವಿನಯವಾಗಿ ಮಾತನಾಡಿದನು. ಇದನ್ನು ನೋಡಿದ ಪಂಕಜಮ್ಮ ಮನದಲ್ಲೇ ನಕ್ಕಳು. ಕಾರಣ ಚಂದ್ರಪ್ಪನು ಮೊದಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದು. ನಾವು ನ್ಯಾಯಾಲಯದಲ್ಲಿ ಭಾಸ್ಕರನ ಮೇಲೆ ದಾವೆ ಹಾಕಿದ್ರೆ ಇದರಿಂದ ಅವನಿಗೆ ತೊಂದರೆ ಆದದ್ದರಿಂದ ನನ್ನ ಲೆಕ್ಕಾಚಾರದ ಪ್ರಕಾರ ಭಾಸ್ಕರ್ ಬಂದೇ ಬರ್ತಾನೆ. ಅವನು ಬಂದಾಗ ಅವನು ಒಳ್ಳೆಯ ಮಾತಿಗೆ ಮರುಳಾಗಿ ಅವನು ತರುವ ಯಾವ ಪತ್ರಕ್ಕೂ ಸಹಿ ಮಾಡಬೇಡ, ಜಾಗ್ರತೆಯಾಗಿರು. ನಾಗೇಂದ್ರ ಸತ್ತ ಹೊಸದರಲ್ಲೇ ಪ್ರಸಾದ್ ಮತ್ತು ಶ್ಯಾಮ್ ಇಬ್ಬರೂ ಸಹಿ ಹಾಕಿಸ್ಕೊಳ್ಳಲು ಎಷ್ಟೆಲ್ಲ ನಾಟಕವಾಡಿದ್ದು ಅದು ನೆನಪಿರಲಿ. ಮರೆತು ಸಹ ಸಹಿ ಹಾಕಬೇಡಮ್ಮ. ಒಂದು ವೇಳೆ ನೀನು ಯಾಮಾರಿ ಸಹಿ ಹಾಕಿದ್ರೆ ನಂತರ ನಾವೇನೂ ಮಾಡಲು ಆಗೋದಿಲ್ಲ. ನಮ್ಮ ಹೋರಾಟಗಳೆಲ್ಲ ಮಣ್ಪಾಲಾಗ್ಬಿಡುತ್ತೆ. ಇಲ್ಲ ಚಂದ್ರಣ್ಣ, ಹಾಗೆ ನಾನೆಂದೂ ಮಾಡೋದಿಲ್ಲ. ಇಷ್ಟು ವರ್ಷ ಇವರೆಲ್ಲರನ್ನು ನಂಬಿ ನಾನು ಮೋಸ ಹೋಗಿ ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸಬೇಕಾಯಿತು. ಇದೆಲ್ಲವನ್ನು ನಾನು ಹೇಗೆ ಮರೀಲಿ? ಪತ್ರವನ್ನು ಓದಿ ಸಹಿ ಹಾಕ್ತೇವೆ ಎಂದ ಹೇಳಿದ್ದಕ್ಕೆ ಶ್ಯಾಮ್ ಮತ್ತೆ ಈ ಕಡೆ ಬರಲೇ ಇಲ್ಲ. ಇದರಲ್ಲೇ ಗೊತ್ತಾಗುತ್ತದೆ ಅವನ ಮೋಸ. ನಮ್ಮ ಹತ್ತಿರ ಇದ್ದು ನನ್ನ ಕೈ ತುತ್ತು ತಿಂದು ಬೆಳೆದ ದೊಡ್ಡವರಾದ ಮೇಲೆ ಇಂದು ನಮಗೆ ಮೋಸ ಮಾಡ್ತಾರೆ. ಅವರಿಗೇನು ಅನ್ಸೋದಿಲ್ವಾ? ಆದರೆ ನಮ್ಮ ಕಣ್ಮುಂದೆ ಬೆಳೆದ ಮಕ್ಕಳಿಂದ ನಮಗೆ ತೊಂದರೆ ಆಗ್ತಾ ಇದೆ ಎಂದರೆ ಮನಸ್ಸಿಗೆ ಎಷ್ಟು ನೋವಾಗುತ್ತದಣ್ಣ ಎಂದ್ಲು. ಹೌದಮ್ಮ, ನಿನ್ನ ಮಾತು ನಿಜಾನೇ. ಆದರೆ ಅದನ್ನು ನೆನಪು ಮಾಡಿಕೊಂಡು ನಾವು ಎಷ್ಟು ನೊಂದರೂ ಏನೂ ಪ್ರಯೋಜನವಿಲ್ಲ. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿದ್ದು ನಾವು ಜಾಗ್ರತೆಯಾಗಿರಬೇಕು ಅಷ್ಟೇ ಎಂದು ಪಂಕಜಮ್ಮನಿಗೆ ಸಮಾಧಾನ ಹೇಳಿದರು. ಇಂದು ಭಾಸ್ಕರ್ ತಮ್ಮ ಮನೆಗೆ ಬಂದಾಗ ಇದೆಲ್ಲವನ್ನು ನೆನಪು ಮಾಡಿಕೊಂಡ್ಳು ಪಂಕಜಮ್ಮ. ತಾನು ಮನೆಯೊಳಗೆ ಬಂದಾಗ ಏನೂ ಮಾತನಾಡದೆ ಸುಮ್ಮನೆ ನನ್ನನ್ನೇ ನೋಡುತ್ತಾ ನಿಂತ ಅತ್ತಿಗೆಯನ್ನು ನೋಡಿದ ಭಾಸ್ಕರನಿಗೆ ಕಸಿವಿಸಿಯಾಯಿತು. ನಾನು ಇಲ್ಲಿಗೆ ಬರಬಾರ್ದಾಗಿತ್ತೇನೋ ಎಂದುಕೊಂಡನು. ಥಟ್ಟನೆ ತನ್ನ ಕೆಲಸವನ್ನು ನಾನು ಸಾಧಿಸಿಕೊಳ್ಬೇಕಾದರೆ ಇಂತಹ ಅವಮಾನಗಳನ್ನೆಲ್ಲ ಸಹಿಸಿಕೊಳ್ಳಲೇಬೇಕು. ಇಲ್ಲದಿದ್ದರೆ ನನ್ನ ಜಮೀನಿನ ಪಕ್ಕದಲ್ಲೇ ಇರುವ ಇಂಥ ಫಲವತ್ತಾದ ಜಾಗವು ಸುಮ್ಮನೆ ಸಿಗೋದಿಲ್ಲ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡನು. ಅತ್ತಿಗೆಯ ಕಡೆ ನೋಡುತ್ತಾ ನಗುಮುಖದಿಂದ, ಏನತ್ತಿಗೆ ಚೆನ್ನಾಗಿದ್ದೀರಾ ಎಂದನು. ಪಂಕಜಮ್ಮ ಸವರಿಸಿಕೊಂಡು, ಬಾರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಎಂದಳು. ನಿಮ್ಮ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ ಅತ್ತಿಗೆ. ನೀವು ಮಕ್ಕಳು ಎಲ್ಲ ಹೇಗಿದ್ದೀರಾ? ನಮ್ಮ ತೋಟದಲ್ಲಿ ಈ ಸಲ ಫಸಲು ಚೆನ್ನಾಗಿ ಬಂದಿತು ಅತ್ತಿಗೆ. ಹಾಗಾಗಿ ನಿಮಗೂ ಸಹ ತರಕಾರಿ, ಅಕ್ಕಿ, ರಾಗಿ ಎಲ್ಲವನ್ನೂ ತಂದಿದ್ದೇನೆ. Please subscribe the channel, like and share. Thank you.